ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರಲ್ಲಿ ಒಂದಾಗು ಮಂಕುತಿಮ್ಮ. ಪ್ರಾತಸ್ಮರಣೀಯ ಸಮಸ್ತ ಗುರುಪರಂಪರೊಂದಿಗೆ ದೇವೇಂದ್ರ ಸ್ವಾಮಿಗಳನ್ನು ಸ್ಮರಿಸಿ, ಆದಿಶಕ್ತಿ ಕಾಳಿಕಾದೇವಿಯನ್ನ, ಮಾತೆ ಸರಸ್ವತಿಯನ್ನ ಪ್ರಾರ್ಥಿಸಿ, ಯಾದಗಿರಿ ಜಿಲ್ಲೆ ಸುಕ್ಷೇತ್ರ ಶಹಾಪುರ ತಾಲೂಕಿನ ಸಗರ ಗ್ರಾಮದ ಅಧಿಷ್ಠಾನ ಮೂರ್ತಿಯಾಗಿರ್ತಕ್ಕಂಥ ಮಹಾತ್ಮ ಶ್ರೀ ಕರಿಬಸವೇಶ್ವರ ತಾತನವರ ಗದ್ದುಗೆಗೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ತಾಯಂದಿರಲ್ಲಿ, ಅಕ್ಕ ತಂಗಿಯರಲ್ಲಿ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಂಜ್ಯೋತಿಯ ಒಳಗ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ತಾಯಿ ಆಡಿರ್ತಕ್ಕಂಥ ಒಂದೇ ಒಂದು ಸಣ್ಣ ಮಾತಿನಿಂದ ನಾಗಲಿಂಗಜ್ಜ ಮನೆಯನ್ನು ಬಿಟ್ಟು ಹೋದ. ಸ್ಮಶಾನದಲ್ಲಿ ಮಲಗಿ ತಂದೆಯ ಪ್ರೀತಿಯಂತೆ ಮನೆಗೆ ಬಂದಾಗ ತಂದೆ ಆಡಿರ್ತಕ್ಕಂಥ ಮತ್ತೊಂದು ಸಣ್ಣ ಮಾತಿನಿಂದ, ಎರಡೇ ಎರಡು ಮಾತುಗಳು. ಹೆಣ್ಣು ಮಕ್ಕಳು ಸ್ನಾನ ಮಾಡುವಾಗ ಬರಬಾರ್ದು, ಯಾಕೆ ಬಂದು ಹೋಗಂದು ಒಂದು ಮಾತಿಗೆ ತಾಯಿಯನ್ನ ಅಪ್ಪಣೆ ತಗೊಂಡ. ಮುಂಜಾನಿಂದ ದಾರಿ ಕಾದಿವಿ, ಈಗ ಯಾಕೆ ಬಂದೆವು ನಾಗಲಿಂಗ ಅಂತಕ್ಕಂಥ ತಂದೆಯಿಂದ ಅಪ್ಪಣೆ ತೆಗೆದುಕೊಂಡ ನಾಗಲಿಂಗ, 9 ವರ್ಷದ ಮಗ. ಊರಿನ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಶಂಭುಲಿಂಗಪ್ಪ ಹೇಳ್ತಾನ, ನಾಗಮ್ಮ, ನಿನ್ನ ಮಗ ನಿನ್ನ ಮಗ ಅಲ್ಲವ, ಲೋಕದ ಮಗ, ಜಗತ್ತನ್ನು ಉದ್ಧಾರ ಮಾಡಲಿಕ್ಕೆ ಹುಟ್ಟಿರ್ತಕ್ಕಂಥ ಮಗ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ್. ಯಾವ ಸಮಯದಲ್ಲಿ ಸಾಧುಗಳಿಗೆ, ಸತ್ಪುರುಷರಿಗೆ, ಶರಣರಿಗೆ, ಸಂತರಿಗೆ, ಪ್ರಾಣಿ ಪಶು ಪಕ್ಷಿಗಳಿಗೆ ಕಷ್ಟ ಬರ್ತದೆ, ಆ ಸಮಯದಲ್ಲಿ ನಾನು ಗುರುವಿನ ರೂಪದಲ್ಲಿ ಜನಿಸಿ ಬರ್ತೀನಂತ ಭಗವಂತನ ವಾಣಿ ಇದೆ. ಆ ವಾಣಿಯಂತೆ ನಿನ್ನ ಮಗ ಲೋಕ ಉದ್ಧಾರ ಮಾಡಲಿಕ್ಕೆ ಬಂದಾನ, ಅವನನ್ನು ಕಳಿಸಿಕೊಡುವಂತಕ್ಕಂಥ ಮಾತಿನಿಂದ ದೋತರನ್ನ ಎರಡು ತುಕಡಿ ಮಾಡಿ, ಒಂದು ಜೋಳಿಗೆಯನ್ನು ಮಾಡಿ, ಒಂದು ಲಂಗೋಟಿಯನ್ನು ಮಾಡಿ, ಅಮ್ಮ ಭವತಿ ಭಿಕ್ಷಾಂದೇಹಿ. ತಂದೆ ಮತ್ತು ತಾಯಿಯ ಅಪ್ಪಣೆಯನ್ನು ಪಡೆದುಕೊಂಡು ಮಗ ಮನೆ ಬಿಟ್ಟು ಹೋಗ್ತಾನೆ.
ಕಣ್ಣು ಎಲ್ಲಿಯ ತನಕ ಕಾಣ್ತದ, ತಾಯಿಯ ಕಣ್ಣು ಅಲ್ಲಿಯ ತನಕ ಮಗ ಹೋಗೋದು ನೋಡ್ತಾಳ. ಜಗತ್ತಿನೊಳಗ ಯಾರ್ದನ ಋಣ ತೀರಿಸಬಹುದು? ತಾಯಿಯ ಋಣ, ತಂದೆಯ ಋಣ ತೀರಿಸ್ಲಿಕ್ಕಾಗಂಗಿಲ್ಲ. ಸಮಾಜದ ಋಣ ತೀರಿಸಬಹುದು, ಹೆಂಡತಿ ಮಕ್ಕಳ ಋಣ ತೀರಿಸಬಹುದು, ಆದರೆ ತಂದೆ ತಾಯಿಯ ಋಣ, ಗುರುವಿನ ಋಣ. ಅತ್ಯಂತ ದುಃಖದಿಂದ ಆ ಮಗ ಹೋಗೋದು ನೋಡ್ತಾಳ. ಕ್ಷಣ ಮಾತ್ರದಲ್ಲಿಯೇ ನಾಗಲಿಂಗ ಮರೆಯಾಗುತ್ತಾನೆ. ಎಲ್ಲಿ ಹೋದ ಅಂತ ಗೊತ್ತಾಗಲಿಲ್ಲ. ಆದ್ರೆ ಹೋಗುವಾಗ ಒಂದು ಮಾತು ಹೇಳ್ತಾನೆ, ಅಮ್ಮ, ಯಾವ ಸಮಯದಲ್ಲಿ ನೀ ನನ್ನ ನೆನೆಸ್ತೀಯ ಆ ಸಂದರ್ಭದಲ್ಲಿ ನನ್ನ ಹೃದಯದಲ್ಲಿ ನಾನು ಇರ್ತೀನಿ ಅಮ್ಮ ಅಂತ ಮಗ ತಾಯಿಗೆ ಮಾತು ಕೊಟ್ಟು ಹೋಗಿರ್ತಾನೆ. ಒಂದು ಸಾಲ್ಯಾಗ ಒಂದು ಹುಡುಗ ತಡ ಆಗಿ ಬರ್ತಿತ್ತಂತ. ಗಂಟೆ ಹೊಡೆದ್ಮೇಲೆ ಅರ್ಧ ತಾಸಿಗೆ ಬರ್ತಿತ್ತಂತ ಸಾಲಿಗೆ. ಮಾಸ್ತರ್ ಕೇಳಿದ್ರಂತ, ಗಂಟೆ ಹೊಡೆದ್ಮೇಲೆ ಯಾಕೆ ಬರ್ತೀವೋ ಸಾಲಿಗೆ ಅಂತ ಕೇಳಿದ್ರಂತ ಮಾಸ್ತರ್. ಏಯ್, ಗಂಟೆ ಹೊಡೆದ್ಮೇಲೆ ಯಾಕೆ ಬರ್ತೀವಿ ಸಾಲಿಗೆ ಅಂತ ಕೇಳಿದ್ರಂತ. ಹುಡುಗ ಏನು ಅನ್ಬೇಕ್ರಿ, ನಾ ಬರೋದಕ್ಕಿಂತ ಮೊದಲು ನೀ ಯಾಕೆ ಗಂಟೆ ಹೊಡಿತೀನಿ ಅಂತ ಕೇಳ್ತಂತ. ಎಷ್ಟು ಬೆರಿಕೆಲ್ಲ ಅದ್ರಂಗಾಯ್ತು ಇದು ಕತೆ. ಇದು ಪುರಾಣ ಚಾಲಾದ್ಮೇಲೆ ಯಾಕೆ ಬರ್ತಂತ ನಾ ಅಂದ್ರೆ, ನಾ ಬರೋದಕ್ಕಿಂತ ಮೊದಲು ನೀ ಯಾಕೆ ಪುರಾಣ ಚಾಲು ಮಾಡ್ತೀನಿ ನಂಗಾಯ್ತು ಇದು. ಎಲ್ಲಿ ಕೂಡ್ರಿ, ನಗಸ್ಬೇಕಂದ್ರೆ ಭಾಳವ ಕತ್ತಿ ಪವಾಡಗಳು ಭಾಳವ. ಇಲ್ಲಿ ಅಜ್ಜೋರು ಮೊಳಮ ಅಂತ ಶಿವಾಚಾರ್ಯಕ್ಕೆ ಅಲ್ಲಿ ಊರಾಗ ಹೋಗಿ 1 ಕಿಲೋ ಎಣ್ಣೆ ತೊಗೊಂಬಂದ್ರೆ ಯಾರನ್ನ ತರ್ತೀರ? ಎಣ್ಣೆ ತರ್ಲಕ್ಕೆ ಬಂದ್ವಿ ಮತ್ತೆ ಪುರಾಣ ಕೇಳಕ್ಕೆ ಬಂದ್ವಿ ಅಂತೀರಿ. ಗುರುಗಳು ಮಾತು ಕೇಳೋದು, ಗುರುಗಳ ಸೇವೆ ಮಾಡೋದು ಅಷ್ಟು ಸರಳ ಕೆಲಸ ಅಲ್ಲ ಅದು. ನಮ್ಮ ಮಠದಾಗ ಒಂದು ಹುಡುಗಿತ್ತು, ಸಾಲಿಗೆ ಇಟ್ಟುಕೊಂಡಿದ್ವಿ. ಸಣ್ಣ ತಂದೆ ತಾಯಿ ಬಡವರ ಅಂತ ಸಾಲಿಗೆ ಬಿಟ್ಟೋಗಿದ್ರು. ಅದು ಹುಡುಗ ಬರೀ TV ನೋಡ್ತಿತ್ರಿ. ಅದು TV ಮುಂದೆ ಕುಂತ್ಕೆ ಗುದಿನ ಕಟ್ಟಿ ತೊಗೊಂಡು ಟಿವಿಗೆ ಬೆಳಗ್ತಿತ್ತು. ಒಂದು ದಿವ್ಸ ಏನು ಮಾಡಿದೆ, ಇದಕ್ಕೆ ಹೆಂಗನ ಕೆಲಸ ಕಲಿಸ್ಬೇಕಪ್ಪ ಈ ಹುಡುಗಗೆ, ಒಂದು ಕೆಲಸ ಕೇಳಂಗಿಲ್ಲ, ಒಂದು ಮಾತು ಕೇಳಂಗಿಲ್ಲ. ಅಂಗಡಿಗೆ ಏನಾರ ತರ್ಲಕ್ಕೆ ಕಳಿಸಿವಿ ಅಂದ್ರೆ ಮುಂಜಾನೆ ಕಳಿಸಿದ್ರೆ ಸಂಜೆಗೆ ಬರ್ತಿತ್ತು. ಅಂಗಡಿಗೆ TV ಇತ್ತಂದ್ರೆ ಅಲ್ಲೇ TV ನೋಡ್ಕೊಂಡಿರ್ತಿತ್ತು. ಒಂದು ದಿವ್ಸ ಏನು ಮಾಡಿದೆ, ಹುಡುಗ ಬುದ್ಧಿ ಕಲಿಸ್ಬೇಕಂತ ತಿಳ್ಕೊಂಡು ನಮ್ಮ ಮಠದಾಗ ಒಂದು ಸರಸ್ವತಿ ಗುಡಿ ಅದ, ಸರಸ್ವತಿ ಗುಡಿ ಅದ. ಅದು ಹಾಲ್ನ್ಯಾಗ ಆ ಹುಡುಗ TV ನೋಡ್ಕೊತ ಕುಂತಿತ್ತು. ನಾ ಏನು ಮಾಡಿದೆ, ಬಾರಿಗೆ ತೊಗೊಂಡೆ, ಕಸ ಹೊಡ್ಕೋಂತ ಹೋದೆ ಅದು ಹಾಲ್ನ್ಯಾಗ. ನನ್ನ ಮನಸ್ಸಿನಾಗ ಏನಿತ್ತು, ನಮ್ಮ ಮಠದಾಗ ಸಾಲಿ ಓದಕ್ಕೆ ಇಟ್ಕೊಂಡಿನಿ, ನಾ ಅವನ ಮುಂದೆ ಕಸ ಹೊಡೆದ್ರೆ ಮುತ್ತೆರೆ ನೀವ್ಯಾಕೆ ಹೊಡಿತೀರಿ ಈ ಕಸ, ನಾ ಹೊಡಿತೀನಿ ತರ್ರಿ ಅಂತ ತಿಳ್ಕೊಂಡು ನನ್ನ ಕೈಯನ್ನು ಬಾರಿಗೆ ಇಸ್ಕೋತಾನಂತ ನಾ ತಿಳ್ಕೊಂಡಿನಿ. ನಾ ಕಸ ಹೊಡ್ಕೋಂತ ಹೋದೆ ಅವನ ಮುಂದೆ, ಅವ ಮ್ಯಾಲೆ ಎತ್ತಿದ ಕಾಲು.
ಇದೇನಪ್ಪ ಎಂತ ಕಿರಿಕಿರಿ ಇಲ್ಲಿ ನೋಡಮ ಅಂತಕೊಂಡು ಮತ್ತೆ ಹಂಗೆ ಬಳ್ಕೊಂತ ಅದೇ ಏನನ್ಬೇಕು. ಮತ್ತೆ ಕಲ್ಲಿ ಹೊಡಿ ಮೊದಲಂತ ಮೂಲಿ ತೋರಿಸ್ತಾನ, ಅಲ್ಲಿ ಮೂಲೆಗೆ ಭಾಳ ಬಿದ್ದರೆ ಆ ಕಡೆ ಹೊಡೆದು ಈ ಕಡೆ ಬರ್ರಿ ಅಂತಾನ. ಇವಕ್ಕೇನು ದೀಕ್ಷೆ ಮಾಡ್ಬೇಕು? ಇವಕ್ಕೂ ದೀಕ್ಷೆ ಮಾಡ್ಲಕ್ಕೆ ಹೋದ್ರೆ ನಮಗೆ ಶಿಕ್ಷೆ ಆತು. ಒಂದು ಸಲ ಒಬ್ಬ ಪರಮ ಭಕ್ತನಾಗಿರ್ತಕ್ಕಂಥ ಒಬ್ಬ ಶಿಷ್ಯ ಗುರುಗಳ ಜೊತೆಗೆ ಹೊಂಟಿದ್ರಂತ. ದಾರಿಯೊಳಗೆ ಹೋಗುವಾಗ ಬ್ಯಾಸಿಗೆ ದಿನ ಭಯಂಕರ ಬಿಸಿಲಿತ್ತು. ಗುರು ಶಿಷ್ಯರಿಬ್ಬರು ಮಾತಾಡ್ಕೊಂತ ಹೋಗ್ತಾರ. ಬಹಳ ಆಯಾಸ ಆಗಿ ಒಂದು ಗಿಡದ ಕೆಳಗೆ ಬಂದ್ರಂತ ಗುರುಗಳು ಮತ್ತು ಶಿಷ್ಯರು. ಇಬ್ರು ಬಂದು ಒಂದಿಷ್ಟು ಕುಂದಿರ್ತಾರ, ನಿದ್ದೆ ಹತ್ತಿ ಬಿಡ್ತದ. ಎಷ್ಟು ಭಾಳ ಚಂದದ. ಒಂದು ಅರ್ಧ ತಾಸಾದ್ಮೇಲೆ ಗುರುಗಳು ಹೇಳಿದ್ರಂತ ಶಿಷ್ಯನಿಗೆ, ಯಾಕೋ ಬಹಳ ದಾಹ ಆಗ್ಲಕತ್ತದಪ್ಪ, ನೀರಡಿಕೆ ಆಗ್ಲಕತ್ತದ, ಒಂದಿಷ್ಟೆಲ್ಲನ ನೀರು ಸಿಗ್ತಾವ ನೋಡಪ್ಪ ಅಂತ ಶಿಷ್ಯ ಹೇಳಿದ್ರಂತ. ಯಪ್ಪ, ಇಂಥ ಮಠ ಮಠ ಮಧ್ಯಾಹ್ನದಾಗ ಬಿಸಿಲಾಗಿ ಎಲ್ಲಿ ತರಬೇಕು ನೋಡಿ, ಏನನ ಮಾಡಪ್ಪ, ಎಲ್ಲೇನ ಸ್ವಲ್ಪ ತಿರುಗಾಡಿ, ಎಲ್ಲನ ಸಿಗ್ತಾವ, ಹಳ್ಳ ಕೆರೆ ಏನನ ಸಿಗ್ತಾವ, ಹೋಗಿ ಬಾ, ಒಂದಿಷ್ಟು ನೀರು ತೊಂಬ. ಸರಿ ಅಂತ ತಿಳ್ಕೊಂಡು ಗುರುಗಳಿಗೆ ಅಲ್ಲೇ ಗಿಡದ ಕೆಳಗೆ ಕೂಡಿಸಿ ಶಿಷ್ಯ ನೀರು ತರ್ಲಕ್ಕೆ ಹೋಗ್ತಾನ. ಭಾಳ ದೂರ ಹೋಗ್ತಾನ, 2-3 ಕಿಲೋಮೀಟರ್ 4 ಕಿಲೋಮೀಟರ್ ಹೋಗ್ತಾನ, ನೀರು ಎಲ್ಲಿ ಸಿಗಲ್ಲ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಚೂ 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 ಅಂತ ಸಪ್ಪಳ ಬರ್ತದ. ಎದ್ರ ಸಪ್ಪಳ ಅಂದ್ರೆ ಗಿರಿಕಿ ಸಪ್ಪಳ, ಗಿರಿಕಿ ಬಾಯಿ ಅಂತ ಇರ್ತಿದ್ವು ಅವಾಗ. ಈಗನೂ ಇರ್ಬೇಕು ನಿಮ್ಮ ಊರಾಗ. ಗಿರಿಕಿ ಇದ್ರೂ ಬಾಯಿ ಇರಂಗಿಲ್ಲ, ಬಾಯಿ ಇದ್ರೆ ಗಿರಿಕಿ ಇರ್ತಾವ. ಬಾಯಿ ಗಿರಿಕಿ ಸೇದ್ ನೀರು ತರದು ಇಲ್ಲೇ ಇಲ್ಲ, ಎಲ್ಲ ಬೋರಿಂಗ್ ಬಂದ್ಬಿಟ್ಟು ನಳ ಬರ್ತದ. ಆ ಗಿರಿಕಿ ಸೌಂಡ್ ಬರ್ತಂತ ತಿಳ್ಕೊಂಡು ಅಲ್ಲಿ ಎಲ್ಲಿ ಸೌಂಡ್ ಬರ್ತಾ ಅಲ್ಲೇ ಹೋಗ್ತಾನವ ಶಿಷ್ಯ. ಅಲ್ಲೊಂದು ಬಾಯಿ ಇರ್ತದ, ಬಾಯಿ ಮ್ಯಾಲ ಒಂದು ಸಣ್ಣ ಲಗ್ನ ಆಗದೆ ಇರ್ತಕ್ಕಂಥ ಹುಡುಗಿ ಬಟ್ಟೆ ಒಗಿತಿರ್ತಾವ. ಭಾರಿ ಚಂದದ ಇದು, ಬಟ್ಟೆ ಒಗಿತಿರ್ತಾಳ. ಅವ ಬಂದ ನೋಡ್ತಾನ, ಅಕ್ಕಿನ ನೋಡ್ತಾನವ. ದೃಷ್ಟಿ ಅಕ್ಕಿನ ಮೇಲೆ ಬಿದ್ದ ತಕ್ಷಣ ಮನಸ್ಸು ಒಂದು ನಮೂನೆ ಆಗ್ತದೆ, ಎಷ್ಟು ಚಂದದಳ ಹುಡುಗಿ. ಅಕ್ಕಿನ ನೋಡ್ಕೋತ ನಿಂದಿರ್ತಾನ. ಅವ ಬಂದದ್ದು ಎದಕ್ಕೆ? ಗುರುಗಳಿಗೆ ನೀರು ತರ್ಲಕ್. ಇದು ನೆನಪಿಟ್ಟುಗೋರು ಸ್ವಲ್ಪ. ಗುರುಗಳಿಗೆ ನೀರು ತರ್ಲಕ್ ಬಂದನ, ಹುಡುಗಿ ಬಟ್ಟೆ ಒಗಿಲಕತ್ತಾಳ. ಅವನ ದೃಷ್ಟಿ ಆಕಿನ ಮೇಲೆ ಬಿತ್ತು, ನೋಡ್ಕೋತ ಕುಂತ ಆಕಿ ಹುಡುಗಿ ಬಟ್ಟೆ ಹೋಗೋದು ಓಸು ಬಟ್ಟೆ ಬೋಗಣಗೆ ಹಾಕೊಂಡು ಮನೆಗೆ ಹೊಂಟ್ಲು. ಇವ ಏನು ಮಾಡ್ದ? ಆಕಿನಿಂದೆ ಹೊಂಟ. ಆಕಿ ಮನೆಗೆ ಹೋದ್ಲು, ಬಟ್ಟೆ ಒಣಕಿದ್ಲು, ಅಲ್ಲೇ ನಿಂತ ಹೊರಗೆ. ಆಕಿ ಮನೆಗೆ ಹೋದ್ಲು, ಅಡಿಗೆ ಮಾಡಿದ್ಲು. ಒಂದು ದಿವಸ ಆಯ್ತು, 2 ದಿವಸ ಆಯ್ತು, 3 ದಿವಸ ಆಯ್ತು. ಗುರುವಿಗೆ ನೀರು ತರಲಿಕ್ಕೆ ಬಂದಿರತಕ್ಕಂಥ ಮನುಷ್ಯ ಆ ಹುಡುಗಿಯ ಮೇಲಿರ್ತಕ್ಕಂಥ ಮೋಹದಿಂದ ಗುರುವನ್ನ ಮರಿತ.
3-4 ದಿವಸ ಆದ್ಮೇಲೆ ಅವರಪ್ಪ ಬಂದ ಹೊರಗ, ಏ ಯಾರು ನೀ ಅಂತ ಕೇಳ್ದ. ನಾನು ನಿನ್ನ ಮಗಳನ್ನು ಬಯಸಿ ಬಂದಿದ್ದೇನೆ, ನಾನು ನಿನ್ನ ಮಗಳನ್ನು ಬಯಸಿ ಬಂದಿದ್ದೇನೆ, ನಿನ್ನ ಮಗಳನ್ನು ಪ್ರೇಮಿಸಿ ಬಂದಿದ್ದೇನೆ, ನಿನ್ನ ಮಗಳನ್ನು ನನಗೆ ಕೊಟ್ಟು ಮದುವೆ ಆಗಂತ ಕೈ ಜೋಡಿಸಿ. ಹುಡುಗ ನೋಡ್ಲಿಕ್ಕೆ ಭಾಳ ಚಂದ ಅದನ್ನ ಹುಡುಗಿ ಕೇಳಿದ್ನಂತ ಹೋಗಿ ಒಂದು ಹುಡುಗ ಬಂದದ, ಆಕೆ ಹ್ಞೂ ಅಂದ್ಲಂತ. ಚಲೋ ಮುಹೂರ್ತ ನೋಡಿ ಆ ಹುಡುಗನಿಗೂ ತನ್ನ ಮಗಳನ್ನು ಕೊಟ್ಟು ಲಗ್ನನೂ ಮಾಡಿದ. ಲಗ್ನ ಆಗಿ 5 ವರ್ಷ ಆಯ್ತು. ಅಲ್ಲೇ ಅವ್ರ ಮನೆಗೆ ಸಂಸಾರ ಮಾಡ್ಕೊಂತಿದ್ದ. 2 ಮಕ್ಕಳು ಹುಟ್ಟಿದ್ವು. ಒಂದು ದಿವಸ ಕರಿಬಸವೇಶ್ವರ ಜಾತ್ರೆ ಬಂತ ಸಗರದು. ಆ ಜಾತ್ರೆಗೆ ಬಂದವ ಹುಡುಗರನ್ನ ಕರ್ಕೊಂಡು. ಯಾರು ಆ ಹುಡುಗ ಲಗ್ನ ಅದವ. ಒಂದು ಟೊಂಕದ ಮೇಲೆ ಇತ್ತು, ಒಂದು ಹೆಗಲ ಮೇಲೆ ಇತ್ತು. ಅವಕ್ಕೆ ಶಾಪುರ್ಲಿಂದ ನಡ್ಕೋಂತ ಕರ್ಕೊಂಬರ್ಲಕತ್ತಿದ್ದಂತ ದಾರ್ಯಾಗ ರಸ್ತಾಪುರ ಕ್ರಾಸಿಗೆ ಬಂದಳು ಒಂದು ಹುಡುಗ ಅಂತ ಹೆಗಲ ಮೇಲೆ ಕುಂತಿದ್ದೆ. ಅಪ್ಪ ನೀರಂತಂತ, ಅಪ್ಪ ನೀರಡಿಕೆ ಆಗ್ಯದಂತಂತ. ಅವಾಗ ಗುರುಗಳು ನೆನಪಾಯ್ತಂತ ಮಗನಿಗೆ. ಅಲ್ಲ ಅಲ್ಲ ಅಲ್ಲ, ಏನು ಕೆಲಸ ಇದು? 5 ವರ್ಷದ ಹಿಂದೆ ನಮ್ಮ ಗುರುಗಳಿಗೆ ನೀರು ತರ್ಲಕ್ಕ ಬಂದಿದ್ದೆ, ಮಗ ನೀರಂದ್ಗಳೇನೆ ಗುರುಗಳು ನೆನಪಾಯ್ತು. ನಮ್ದು ಹಂಗೆ ಕಷ್ಟ ಬಂದಾಗ ಮರುಳ ಶಿವಾಚಾರ್ಯರು ದವಾಖಾನೆಗೆ ಗ್ಲುಕೋಸ್ ಹಚ್ಚಿದಾಗ, ಯಪ್ಪ ಹೆಂಗನ ಮಾಡಿ ಡಿಸ್ಚಾರ್ಜ್ ಮಾಡ್ಯಪ್ಪ ಬಂದು ಕಾಯಿ ಹೊಡಿತೀನಿ. ಎಲ್ಲಿ ಕಾಯಿ? ಕಷ್ಟ ಬಂದಾಗ ವೆಂಕಟ್ರ ಕಷ್ಟ ಬಂದಾಗ ನೆನೆಸೋದು, ಏನನ ತ್ರಾಸ ಬಂದಾಗ ದೇವರಿಗೆ ನೆನೆಸೋದು. ಆಗ ಆ ಹೆಗಲ್ ಮೇಲೆ ಇರ್ತಕ್ಕಂಥ ಕೂಸಿನ ಕೆಳಗಿಳಿಸ್ತಾನ. 2 ಕೂಸುಗಳಿಗೆ ಅಲ್ಲೇ ಬಿಟ್ಟು ಅವನಿಗೆ ಗುರುವಿನ ನೆನಪಾಯ್ತಂತ, ನನ್ನ ಗುರುಗಳಿಗೆ ನೀರು ತರ್ಲಕ್ಕ ಬಂದಿದ್ದ 5 ವರ್ಷದಿಂದ ಏನಾಗ್ಯದ ಏನಿಲ್ಲ ಅಂತ ತಿಳ್ಕೊಂಡು ಹುಡುಗರಿಗೆ ಅಲ್ಲೇ ಬಿಟ್ಟು ಓಡ್ಕೋಂತ ಬಂದಂತ ಗುರುಗಳು ಕುಂತ ಜಾಗಕ್ಕೆ, ಮಾವಿನ ಗಿಡದ ಕೆಳಗೆ ಕುಂತಿರಲ್ಲ, ಗುರುಗಳು ಅಲ್ಲೇ ಕುಂತಿದ್ರಂತ. ಗುರುಗಳು ಇವತ್ತಿಲ್ಲ ನಾಳೆ ನನ್ನ ಶಿಷ್ಯ ನೀರು ತಗೊಂಡು ಬರ್ತಾನಂತ ಕಾಯ್ಕೊಂತ ಕುಂತಿದ್ರಂತ. ಹರ ಮುನಿದರು ಗುರು ಕಾಯುವನು. ಹೋಗಿ ಉದ್ದಕ್ಕೆ ಬಿದ್ದಂತೆಪ್ಪ, 5 ವರ್ಷ ಆಯ್ತು ಇಲ್ಲೇ ಕುಂತಿದೆ ಅಪ್ಪ. ಅವಾಗ ಗುರುಗಳು ಹೇಳಿದ್ರಂತ, 5 ವರ್ಷ ಅಲ್ಲೋ 50 ಜನ್ಮ ಆದರೂ ನಿನ್ನ ಸಲಿಂದ ನಾನು ಇಷ್ಟೇ ಕುಂದಿರ್ತೀನಿ. ಭಕ್ತನ ಉದ್ಧಾರಕ್ಕಾಗಿಯೇ ಗುರು ಇರೋದು. ಪುರಾಣ ಹಚ್ಚಿ ಅವ್ರೇನೊಂದಿಷ್ಟು ರೊಕ್ಕ ಮಾಡೋಬೇಕು ಬಂದು ಪುರಾಣ ಹಚ್ಚಿಲ್ಲ ಅಂತ ಶಾಸ್ತ್ರ ಪುರಾಣ ಯಾಕೆ ಹಚ್ಚಾರ ಅಂದ್ರೆ, ಪುರಾಣ ಕೇಳುವ ನಿಟ್ಟಿನೊಳಗ ನಿಮ್ಮೆಲ್ಲರ ಬದುಕು ಉದ್ಧಾರ ಆಗಲಿ ಅಂತ ಮರುಳು ಸಿದ್ದೇಶ್ವರ ಸ್ವಾಮಿಗಳು ಪುರಾಣ ಹಚ್ಚಾರ. ಜಾತ್ರೆ ಒಂದು ನೆಪ ಇಟ್ಟುಕೊಂಡು ನಿಮ್ಮೆಲ್ಲರಿಗೂ ಕೂಡ ಶರಣರ ತತ್ವ ದರ್ಶನ ಆಗಲಿ ಅಂತ.